ವಿಶ್ವೇಶ್ವರ ಹೆಗಡೆ ಅವರು ನಮ್ಮ ಅಭ್ಯರ್ಥಿಗಳು. ನಾ ಅವ್ರಿಗೆ ಹೇಳ್ತೇನೆ, ಯಾರು ಅವ್ರಿಗೆ ಶಾಸಕರದಲ್ಲ ಶಿವರಾಮ್ ಹೆಬ್ಬಾರ್ ಅವರು, ಜೀವನದಾಗ ಒಂದು ಒಳ್ಳೆ ಕೆಲಸ ಮಾಡ್ರಿ. ನರೇಂದ್ರ ಮೋದಿ ಅವ್ರು ಪ್ರಧಾನಮಂತ್ರಿ ಆಗಿ ಏನೋ ಆ ಕಡೆನೂ ಇಲ್ಲ ಗರ್ಕ ನಾ ಘಾಟಗಾತ ನಮ್ಮ ಕಡೆ ಕಂಪೌಂಡ್ ಮ್ಯಾಗ ಕೂತಾರೇನಾ. ನಾಳೆ ಬಿ ಜೆ ಪಿ ಗೌರ್ಮೆಂಟ್ ಬಂದ್ರೆ ನಾ ಆ ಕಡೆ ಹೋಗ್ಬೇಕು, ಕಾಂಗ್ರೆಸ್ನಾಗ ಹೋಗ್ಬೇಕು. ಈ ಗೊಂದಲದಾಗ ನೀವು ಏನೂ ಆಗೋದಿಲ್ಲ, ಮತ್ತೆ ಹಂಗೆ ಕುಂಡಿರ್ಬೇಕಾಗ್ತದೆ. ಯಾಕಂದ್ರೆ ಈ ಸರ್ಕಾರಿ ಕೆಡೋಲ್ಲ ಕೆಟ್ಟ ಬೇಕಾಗಿ ಸ್ವೀಟ್ ಎಲ್ಲ ಫಿಕ್ಸ್ ಆಗ್ಯಾವ ನಮ್ದು. ಹೆಬ್ಬಾರವ್ರೇ, ಮತ್ ನೋಡಿ ಬರ್ತಿದ್ರೆ ಬರ್ರಿ, ಮುಂದೆ ನಿಮ್ಮನ್ನ ಮಂತ್ರಿ ಮಾಡ್ತಾರ ಇಲ್ಲ ಗೊತ್ತಿಲ್ಲ. ಆದ್ರೆ ನಿಮ್ಮದು ಒಂದು ನೈತಿಕತೆ ಐತಿ. ದೇಶದ ಸಲುವಾಗಿ, ಸನಾತನ ಹಿಂದೂ ಧರ್ಮ ಸಲುವಾಗಿ ಈ ಸಲ ದೇವ್ರ ಸಾಕ್ಷಿಯಾಗಿ ನರೇಂದ್ರ ಮೋದಿ ಅವರ ಚುನಾವಣೆ ಮಾಡ್ಬೇಕಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ. ಯಾರು ಅಪಸರ ತೆಗಿಬೇಡ್ರಿ, ಅವ್ರಿಗೆ ಕೊಟ್ಟಾರ ಇವ್ರಿಗೆ ಕೊಟ್ಟಾರ. ವಿಶ್ವೇಶ್ವರ ಹೆಗಡೆ ಅವರು ಹಿಂದೂ ಪರವಾಗಿನೇ ಅದಾರೆ. ನಾವೆಲ್ಲರೂ ಹಿಂದೂ ಪರವಾಗಿರೋರೆ. ಅವ್ರು ಸ್ವಲ್ಪ ಮಂದಗಾಮಿಗಳು, ನಾವು ಉಗ್ರಗಾಮಿಗಳು. ಸ್ವಾತಂತ್ರ್ಯ ಭಾರತದ ಮೂರದಲ್ಲಿ ಇತ್ತಲ್ರಿ, ಈ ಗಾಂಧಿ ಮತ್ತೆ ಹೋಗೋಣ ಉಪವಾಸ ಕೊಂಡಿರ್ತಿದ್ದ. ಹಂಗ ನಾವು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಹೊಡಿದು ಏಕ್ಮಾರ್ ದೋ ತುಕಡ. ಉಪವಾಸ ಕುಂಡ್ರದಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ನೇತಾಜಿ ಸುಭಾಷ್ ಚಂದ್ರ ಬೋಸ್ರಂತ, ಭಗತ್ ಸಿಂಗ್ ಅಂತ, ಚಂದ್ರಶೇಖರ್ ಆಜಾದ್ ಅಂತ, ಲೋಕಮಾನ್ಯ ತಿಲಕ್ರಂತ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅಂತ ತ್ಯಾಗದ ಜೀವನದ ಹಿನ್ನೆಲೆಯಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ ಕಡೆ ಹೇಳ್ಯಾರ, ಮಹಾತ್ಮ ಗಾಂಧಿ ಉಪವಾಸದಿಂದ ಭಾರತಕ್ಕೆ ಬ್ರಿಟಿಷರು ಬಿಟ್ಟು ಹೋಗ್ಲಿಲ್ಲ. ಅವ್ರು ಬಿಟ್ಟು ಹೋಗುವಂತ ಅನಿವಾರ್ಯತೆ ಎರಡನೇ ಮಹಾಯುದ್ಧದಲ್ಲಿ ಸೋತು ಸುಣ್ಣಾದ್ರು. ಅದ್ರ ಜೊತೆಗೆ ನೇತಾಜಿ ಸುಭಾಷ್ ಚಂದ್ರ ಭಯದಿಂದ ಭಾರತಕ್ಕೆ ಸ್ವಾತಂತ್ರ್ಯ ಕೊಟ್ರು ಅನ್ನುವಂಥದ್ದು.